ಅಂತ ಹೇಳೋಕು ಇದು ಬ್ಯಾಂಕಿನ ದುಡ್ಡು, ಎಸ್ ಐ ದುಡ್ಡಲ್ಲ, ಪೊಲೀಸ್ ಬಿಟ್ಟು ಡಿ ಸಿಗಾರು ಕೊಡಿ, ನಾನು ನೋಡ್ಕೊತೀನಿ ಅಂತ.
ನನಗೆ ನೀ ಹೋಗಿ ಸಾಯು ಅಂದ.
ಯಾರು ನಿಮೀಗ ಮತ್ತೆ?
ಹ್ಞೂ ಹಾಂ, ನನಗೆ ಹೋಗಿ ನೀ ಸಾಯು.
ನೀವು ಆರು ತಿಂಗಳಿಂದ ಬರ್ತಿದ್ರಲ್ಲ, ಆರು ತಿಂಗಳಿಂದನೂ ಬೈತಾ ಇದ್ದಾರೆ ಹೇಗೆ?
ಬೈತಾನೆ ಇದ್ದಾನೆ.
ನೀವು ಯಾಕೆ ಯಾರಿಗೂ ಹೇಳಿಲ್ಲ?
ಯಾರು ಹೇಳಕ್ಕೆ ಯಾರು ಇದ್ದಾರಂತ ಹೇಳಲಿ, ಮಗ ಇದ್ರ ಮನೆಗೆ, ನಾನಿದ್ರ ಬಳ್ಳಾರಿ. ಹಾಂ, ಈ ಲಾಸ್ಟ್ ಮಟ್ಟ ಹೋಗೋಣ ಅಂತ ಬಂದದ್ದು ನಾನು.
ಅಲ್ಲ, ಎಂಟು ತಿಂಗಳಾಯ್ತು.
ಎಂಟು ತಿಂಗಳಾತು ಸರ್.
ಎಂಟು ತಿಂಗಳದಾಗ ಎರಡು ಸಲ ಮೂರು ಸಲ ಬಂದು ಹೋದ್ರು ಬೈದೇ ಕಳ್ಸ್ಯಾರ ಅವ್ರು.
ಇಲ್ಲ ಸರ್, ನಮ್ಮನೆ ಹತ್ರ ಬಂದು ನಮಗೂ ಬೈದಿದ್ರು, ನನಗೂ ಬಾಯಿಗೆ ಬಂದಂಗೆ ಬೈದೋಗಿದ್ರು.
ಹ್ಞೂ ಹೊಡ್ಯಕ್ಕೆ ಬಂದರೆ ಹಿಂಗೆ ಬರ್ತಾನೆ, ಅವಳಿಗೆ ಹೊಡ್ಯಕ್ಕೆ ಬಂದರೆ ಹಿಂಗೆ ಬಂದ್ಬಿಟ್ಟ.
ನೀವು ಹೇಳ್ಬೇಕಿತ್ತು ಯಾಕೆ ಮೈ ಮೇಲೆ ಬರ್ತೀರಾ ಅಂತ.
ಯಾಕಂದ್ರೆ ಲೋನ್ ತಗೊಂಡಿರಲ್ಲ, ಕಟ್ರಿ, ನಾ
ಹ್ಞೂ
ಸರ್, ಅವ್ರಿಗೆ ಒಂದು ಏಳೆಂಟು ಸರಿ ಗೆಟ್ ಔಟ್ ಅಂದರು ಸರ್.
ಕಟ್ಟ ಕಟ್
ಹ್ಞೂ ಹ್ಞೂ
ಕಟ್ಟಿದ್ರೆ ಬ ಕೊಡ್ತೀನಿ, ಕೊಟ್ಟು ಬರ್ತೈತಿ, ಇಲ್ಲಾಂದ್ರೆ ಇಲ್ಲ.
ಮತ್ತು ಅದಕ್ಕೆ ಇಲ್ಲಿ ಬಂದದ್ದು. ಹ್ಞೂ ಹ್ಞೂ
ಕಂಪ್ಲೇಂಟ್
ಇಲ್ಲೇ ಇಲ್ಲೇ ಯಾಕೆ ಬಂದ್ರಿ?
ಸಾಲ ಕೇಳೋಣ ಅಂತ ಸರ್.
ಪೊಲೀಸ್ ಸ್ಟೇಷನ್ ಪೊಲೀಸ್ರ ಹತ್ರನಾ?
ಹೌದು ಹೌದು ಸರ್, ಸಾಲ ಕೇಳೋಣ ಅಂತ ಬಂದೆ, ನ್ಯಾಯ ಕೇಳೋಣ ಅಂತ ಬಂದೆ.
ನ್ಯಾಯ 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 ಕೊಡೋಣ.
ಹ್ಞೂ ದುಡ್ಡು ಕೊಡಿ ಅಂತ ಕೇಳಿದ್ರೆ ಎಲ್ಲ ದುಡ್ಡು ಸಾಲಕ್ಕೆ ಹೋದೈತೆ, ನಾನು ಕೊಡೋಕ್ಕಲ್ಲ ದುಡ್ಡು, ನೀ ಎಲ್ಲಾರು ಹೋಗಿ ಸಾಯು ಅಂದ.
ಎಷ್ಟು?
ಹ್ಞೂ, ಎಲ್ಲಾರು ಹೋಗಿ ಸಾಯು ಅಂತ ಹೇಳ್ದ.
ನೀವು ಅದ್ರ ಇದ್ರ ಬಗ್ಗೆ ಕಂಪ್ಲೇಂಟ್ ಏನಾದರೂ ಕೊಟ್ಟಿದ್ದೀರಾ?
ಹ್ಞೂ
ಹಾಂ, ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಸರ್, ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್.
ಅಲ್ಲಿ ಮಾತಾಡ್ತಾ ಇರ್ಬೇಕಾರೆ ನಾಲ್ಕೈದು ಸರಿ ನಮ್ಮ ಎದುರಿಗೆ ಗೆಟ್ ಔಟ್ ಅಂದರು ಸರ್.
ಯಾರಿಗೆ?
ನಮ್ಮ ಅತ್ತೆ ಅವ್ರಿಗೆ ಸರ್,
ಅವಳಿಗೆ ಅವಳಿಗೆ
ಹಾಂ ಹಾಂ
ನೀನು ಇಲ್ಲಿ ಇರಬೇಡ, ಹೊರಗೆ ಹೋಗು, ನಿಮ್ಮ ಹತ್ರ ನಾ ಮಾತಾಡಲ್ಲ ಅಂತ.
ಹಾಂ ನಿಮ್ಮ ಅಜ್ಜಿಗೆ ಏನು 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 ಹೇಳಿದ್ರು?
ನನಗೂ ಹೇಳ್ದ.
ಲೋನ್ ಕಟ್ಟಿ ನೀವು ದುಡ್ಡು ಬಿಡ್ಸ್ಕೊಂಡು ಹೋಗಿ
ನೀನು ಕೊಡ್ಸಿ
ಹ್ಞೂ
ನಿನ್ನ ಮಗನ ಹತ್ರ ಕಟ್ಸು,
ಹ್ಞೂ
ಹ್ಞೂ
ಇಲ್ಲ ಅಂದರೆ ಇವರು ಹೇಳಿರು ಸರ್ ನಂಗೆ ಕಷ್ಟ ಇದೆ ತುಂಬ ಅಂತ,
ಹ್ಞೂ
ಹ್ಞೂ ಅಂದ.
ಕಷ್ಟ ಇದ್ದರೆ ಹೋಗಿ ಸಾಯಿರಿ ಅಂದರು.
ಸಾಯಿ ಅಂತ ಹೇಳಿದ್ರಾ?
ಹಾಂ, ಫಸ್ಟಿಗೆ ನೀ ಹೋಗಿ ಸಾಯು ಅಂದ.
ಯಾರು ಹೇಳಿದ್ದು, ಮ್ಯಾನೇಜರಾ ಅಲ್ಲಿ ಬೇರೆ ಬೇರೆಯವರಾ?
ನಾ ಮ್ಯಾನೇಜರ್, ಹಾಂ, Canara Bank Manager ಹೇಳಿದ್ದು.
Canara Bank Manager ಹೇಳಿ.